ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ಮೃದುವಾದ ಅಕ್ಕಿ ಅವಲಕ್ಕಿ ಪರೋಟ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನೀಗ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದೇ ಒಂದೆಲ್ಗ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿನ ಉದ್ದಕ್ಕೆ ಸೀಳ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಾಗೂ ಕ್ಯಾರೆಟ್ ತುರಿನ ಇಟ್ಕೊಂಡಿದ್ದೀನಿ. ಬೇಯಿಸಿದ್ದ ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಅವರೆಕಾಳನ್ನ ಒಂದು ಹಿಡಿಯಷ್ಟು ಇಟ್ಕೊಂಡಿದ್ದೀನಿ, ಬೇಯಿಸಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಕಪ್ಪಷ್ಟು ಅವಲಕ್ಕಿನ ನೆನೆಸಿ ನೀರು ಬಸ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಒಂದು ಬೌಲು ಇದರೊಳಗೆ ಹಾಕ್ಕೊಂಡು ಇದನ್ನು ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಅದೆಲ್ಲ ಚೆನ್ನಾಗಿ ಇದಾಗತ್ತೆ ಸ್ಮೂತಾಗಿ. ಈಗ ನಾನು ಏನೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು, ಬೇಯಿಸಿ ಇಟ್ಕೊಂಡಿರೋ ಅಂತಹ ಸ್ಮ್ಯಾಶ್ಡ್ ಪೊಟ್ಯಾಟೊ ಮತ್ತು ಹಸಿ ಅವರೆಕಾಳು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಹಾಗೂ ಒಂದೆಲ್ಗ ಸೊಪ್ಪು, ಹಸಿಮೆಣ್ಸಿಕಾಯಿನ ಉದ್ದಕ್ಕೆ ಹೆಚ್ಚಿ ಇಟ್ಕೊಳ್ಳೋದು, ಇಲ್ಲಾಂದರೆ ಖಾರ ತಿನ್ನುವಾಗ ಖಾರ ಬರುತ್ತೆ ಅಂತ ಹಾಗೆ ಮಾಡಿ ಎಲ್ಲನೂ ಚೆನ್ನಾಗಿ ಕಲಸಿಟ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಅವಶ್ಯಕತೆ ಇರೋಷ್ಟು ಅಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ಒಂದೆಲ್ಗ ಸೊಪ್ಪನ್ನ ನಾನು ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಮಕ್ಕಳಿಗೆ ಮೆಮೊರಿ ಪವರ್ ಚೆನ್ನಾಗಿರಲಿ ಮತ್ತು ಅನ್ನೋ ಒಂದು ಉದ್ದೇಶದಿಂದ ನಾನು ಒಂದೆಲ್ಗ ಸೊಪ್ಪನ್ನ ನಾನು ಮನೆಯಲ್ಲೇ ಬೆಳೆಸ್ಕೊಂಡು ಅದನ್ನು ಇದಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಪರೋಟ ಬೈಂಡಿಂಗ್ ಒಂದು ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಗಟ್ಟಿಯಾಗಿ ಬರೋವರೆಗೂ ಚೆನ್ನಾಗಿ ನಾದ್ಕೋಬೇಕು ಇದನ್ನು ಈ ರೀತಿ. ಇವಾಗ ನಾನು ಇದನ್ನು ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಈ ಹದಕ್ಕೆ ಬಂದಿದೆ ನೋಡಿ. ಇದನ್ನು ನೀವು ಚಪಾತಿ ಮಣ್ಣೆನಲ್ಲಾದರೂ ಲಟ್ಟಿಸಿ ಇದು ಮಾಡ್ಕೋಬೋದು, ಇಲ್ಲಾಂದರೆ ಪೇಪರ್ ಮೇಲಾದ್ರೂ ತಟ್ಟಿ ಮಾಡಬಹುದು. ಎರಡು ರೀತಿಯೂ ನಾನು ನಿಮಗೆ ತೋರಿಸ್ತೀನಿ. ಈ ಚಪಾತಿ ಹಿಟ್ಟನ್ನು ಲಟ್ ಲಟ್ಟಿಸೋ ಥರನೇ ಇಲ್ಲಿನೂ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಗೋಧಿ ಹಿಟ್ಟನ್ನ ಜಾಸ್ತಿ ಗಟ್ಟಿ ಆಗೋವರೆಗೂ ಮಾಡಿಟ್ಕೊಂಡ್ರೆ ಇದೇನು ರೊಟ್ಟಿ ಒಡ್ಕೊಳ್ಳಲ್ಲ. ಆ ರೀತಿ ಈಗ ಸೈಡಲ್ಲೆಲ್ಲ ಸುತ್ತ ಈ ರೀತಿ ಒಡಿದೇ ಇರುವಂಗೆ ಬೈಂಡ್ ಮಾಡ್ಕೋಬೇಕು. ಅದನ್ನು ಮಾಡಿಕೊಂಡು ಈಗ ಇದನ್ನು ನಾನು ಬೇಯಿಸಲಿಕ್ಕೆ ಹಾಕಬೇಕು. ಬನ್ನಿ ಇವಾಗ ಎಲ್ಲನೂ ಚೆನ್ನಾಗಿ ಬೇಯಿಸೋಣ. ಇದು ಮಾತ್ರ ಅಲ್ಲ, ಅವಲಕ್ಕಿ ಹಾಕಿರೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ತಿನ್ನಲಿಕ್ಕೂ. ರೊಟ್ಟಿನ ಕಷ್ಟಪಟ್ಟು ಅಗ್ದು ತಿನ್ನೋ ಪ್ರಮೇಯನೇ ಇಲ್ಲ, ಇದು ವೆರಿ ಈಸಿ ಟು ಈಟ್. ಇಲ್ಲ ಇದನ್ನು ನಾವು ಈ ಥರ ಪ್ಲಾಸ್ಟಿಕ್ ಶೀಟ್ ಅಥವಾ ಬಾಳೆ ಎಲೆ ಮೇಲೂ ಈ ಥರ ತಟ್ಟಿ ಈ ಥರ ಬೇಯಿಸಿ ಇಟ್ಕೋಬಹುದು.
ಇದನ್ನು ಎರಡು ಕಡೆನೂ ಸುತ್ತ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸಲಿಕ್ಕೆ ಎಣ್ಣೆನಾದರೂ ಹಾಕ್ಬೋದು ಅಥವಾ ನಿಮಗೆ ತುಪ್ಪನಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿದ್ರೆ ಇದನ್ನು ರೊಟ್ಟಿ ಅಷ್ಟು ಗಟ್ಟಿಯಾಗಿ ತಿನ್ನೋ ಅವಶ್ಯಕತೆಯೇ ಇಲ್ಲ. ಈ ಪರೋಟ ಸ್ಮೂತಾಗಿರುತ್ತೆ, ತುಂಬ ಅಂದರೆ ತುಂಬ ಸ್ಮೂತಾಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇದನ್ನು ನಾನು ಉಪ್ಸಾರು ಖಾರ ತುಪ್ಪದ ಜೊತೆ ಸರ್ವ್ ಮಾಡಿದ್ದೀನಿ. ಇದನ್ನು ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟರು. ವೀಕ್ಷಕರೇ, ನಿಮಗೆ ಇಷ್ಟ ಆದರೆ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.